ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಟ್ಲಹಳ್ಳಿಯಲ್ಲಿ ಮಕ್ಕಳ ಗ್ರಾಮ ಸಭೆ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಗ್ರಾಮ ಸಭೆ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಬಟ್ಲಹಳ್ಳಿ ಪಿಎಸ್ಐ ಪುನೀತ್, ಕಾಲೇಜು ಪ್ರಾಂಶುಪಾಲರಾದ ಮುನ್ರೆಡ್ಡಿ, ನೋಡಲ್ ಅಧಿಕಾರಿ doctor Manjunath, doctor Sukanya, P D O V Satyanarayana, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎನ್ ಸುರೇಶ್, ಜಿಎಂಎಚ್ಪಿ ಶಾಲೆಯ ಶಿಕ್ಷಕ ಆರ್ ಮಂಜುನಾಥ್, ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ಗೊತ್ತಲ್ವಾ? ಸೊ ಆ ರೀತಿ ಗಲೀಜ್ ಎಸೆಯೋದು, ಕಲ್ಲು ಎಸೆಯೋದು, ಬೇರೆ ಏನೇನೋ ಈ ರೀತಿ ಎಲ್ಲ ಟಾರ್ಚರ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಆಕೆ ಉದ್ದೇಶ ಏನಿತ್ತು, ಎಲ್ಲರೂ ಸಮಾನವಾಗಿ ವಿದ್ಯೆ ಕಲಿಬೇಕು ಅನ್ನೋ ಒಂದು ಉದ್ದೇಶಗಳಿತ್ತು. ಸೊ ಇಷ್ಟೆಲ್ಲ ಮಾಡಿದ್ರೆ ಆ ಟೀಚರ್ ಯಾರು ಸಾವಿತ್ರಿಬಾಯಿ ಫುಲೆ ಅವರು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಒಂದು ಸ್ಯಾರಿ ಹಾಕೊಂಡು ಸ್ಕೂಲ್ಗೆ ಪಾಠ ಮಾಡ್ಬೇಕಾದ್ರೆ ಅಲ್ಲಿ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಇನ್ನೊಂದು ಇನ್ನೊಂದ್ಸಲಿ ಪಾಠ ಮಾಡ್ತಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಹೋರಾಟ ಮಾಡಿದ್ದಕ್ಕೆ ಏನ್ ಮಾಡಿದ್ರು, ಎಲ್ಲರಿಗೂ ನಾವೇನ್ ಮಾಡ್ಬೇಕು, ಎಜುಕೇಶನ್ ಕೊಡಬೇಕು ಅಂದ್ಬಿಟ್ಟು ಕಾನೂನು ತಂದ್ರು. ಸೊ ಅವಾಗ ಮುನ್ನೂರು ವರ್ಷಗಳ ಹಿಂದೆ ಅವರು ಮಾಡಿರ್ತಕ್ಕಂಥ ಹೋರಾಟಗಳಿಗೆ ರಿಸಲ್ಟ್ ನಾವೆಲ್ಲಿ ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ನೋಡ್ತಾ ಇದೀವಿ. ಇವಿಷ್ಟು ಜನ ಸ್ಕೂಲ್ ಬರ್ತಾ ಇದ್ದಾರೆ. ಈಗ ಅವ್ರೇನಾದ್ರು ಅಲ್ಲಿ ಹೋರಾಟ ಮಾಡಿರ್ಲಿಲ್ಲ ಅಂದ್ರೆ ಪ್ರಾಬಬ್ಲಿ ನಾನು ಮೇ ಬಿ ಒಂದು ಜ ಪುರುಷ ಪ್ರಧಾನ ಸಮಾಜದಿಂದ ಇದ್ದಾಗ ನನ್ ಬಂದು ಬಿಲೀಫು ಹೇಗಿರ್ಬೋದಿತ್ತು, ಇವರೆಲ್ಲ ಮನೇಲೇ ಇರ್ಬೇಕಿತ್ತು, ಶಾಲೆ ಬರಬಾರ್ದು, ಮನೆಯಿಂದ ಹೊರಗಡೆ ಬರಬಾರ್ದು ಅನ್ನೋ ಅನ್ನೋ ರೀತಿ ಒಂದು ಈ ರೀತಿಯಾದಂಥ ವಿಚಾರಗಳು ನನ್ನ ಭಾವನೆ ಬಂದಿರ್ಬೋದು. ಸೊ ಅವರು ಅವಾಗ ಮಾಡಿರ್ತಕ್ಕಂಥ ಹೋರಾಟ ನಿಮ್ಗೆ ಅವಾಗ ಒಂದು ಸಮಾಜಕ್ಕೆ, ಹೆಣ್ಣು ಸಮಾಜಕ್ಕೆ, ಮಹಿಳಾ ಸಮಾಜಕ್ಕೆ ಕಟ್ಟಾಕಿರ್ತಕ್ಕಂತಹ ಒಂದು ಚೈನ್ ಬ್ರೇಕ್ ಮಾಡಿ ಇವತ್ತು ಈ ಒಂದು ಎಜುಕೇಶನ್ಗೆ ಬರ್ತಾ ಇದೆ. ಹುಡುಗರು ಮದುವೆ ಆಗೋದಿಲ್ಲ, ಹುಡುಗಿರು ಸಹ ಮದುವೆ ಆಗೋದಿಲ್ಲ. ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ತಕ್ಕಂಥ ವಯಸ್ಸು ಎಷ್ಟು ಫಿಕ್ಸ್ ಮಾಡಿದರೆ ವಯೋಮಿತಿ? ಹದಿನೆಂಟು ವರ್ಷ ಮೇಲ್ಪಟ್ಟವ್ರಿಗೆ. ನೆಕ್ಸ್ಟ್ ಗಂಡು ಮಕ್ಕಳಿಗೆ ಎಷ್ಟು? ನೀವೇನಾದ್ರೂ ಇಪ್ಪತ್ತೊಂದು ವರ್ಷಕ್ಕಿಂತ ಕೆಳಗಡೆ ಅಲ್ಲಿ ಇಲ್ಲಿ ಏನಾದ್ರು ಸಿಗಾಕೊಂಡ್ರು ಏನ್ ಮಾಡ್ತಾರೆ? ನಮ್ಮ ಹತ್ರ ಬರ್ತೀರಾ ನೀವು, ನಮ್ಮನ್ನ ನೋಡ್ಬೇಕು ಅಂತ ಆಸೆ ಇತ್ತು ಅಂದ್ರೆ ಬರ್ಬೋದು. ಹಿಂಗಾಗುತ್ತೆ. ಎಸ್ಪೆಷಲಿ ಯಾರು ಚುಡಾಯಿಸುವಂಥದ್ದು ಅಥವಾ ಅತಿಯಾಗಿ ಪ್ರೀತಿ ಒಲವನ್ನು ತೋರಿಸುವಂಥದ್ದು, ಮೊಬೈಲ್ಗಳನ್ನ ಗಿಫ್ಟ್ ಮಾಡುವಂಥದ್ದು, ವಾಚಸ್ನ ಗಿಫ್ಟ್ ಮಾಡುವಂಥದ್ದು, ತಿಂಡಿಗಳನ್ನ ಗಿಫ್ಟ್ ಮಾಡುವಂಥದ್ದು, ಹೂಗಳನ್ನ ಗಿಫ್ಟ್ ಮಾಡುವಂಥದ್ದು, ಈ ನಿನ್ ಲೈಫಲ್ಲಿ ನಾನು ಹಂಗ್ ನೋಡ್ಕೋತೀನಿ ಹಿಂಗ್ ನೋಡ್ಕೋತೀನಿ ಬಾ ಓಡೋಣ ಅಂತ ಈ ರೀತಿ ಎಲ್ಲ ಆಸೆಗಳನ್ನ ತೋರಿಸ್ತಾರೆ. ಯಾವುದೇ ಕಾರಣಕ್ಕೂ ಅಂತವಕ್ಕೆಲ್ಲ ಟ್ರ್ಯಾಪ್ ಆಗ್ಬಾರ್ದು. ಅರ್ಥ ಆಗ್ತಾ ಇದೆಯಾ? ಇವಾಗ ಒಂದ್ ಚಾಕ್ಲೇಟ್ ತಿನ್ಕೋಬಿಟ್ರೆ ಅಥವಾ ಇವಾಗ ಒಂದ್ ಮೊಬೈಲ್ ಸಿಕ್ಬಿಟ್ರೆ ನಿಮ್ ಲೈಫ್ ಚೇಂಜ್ ಆಗುತ್ತಾ? ಆಗಲ್ಲ ತಾನೆ. ಸೊ ನೀವಾಗಿ ನೀವು ದುಡಿತಾ ಇದ್ರೆ ಎಷ್ಟು ಮೊಬೈಲ್ಸ್ ತಗೋಬೋದು ಅಂತ ಯೋಚನೆ ಮಾಡಿ, ಎಷ್ಟು ಚಾಕ್ಲೇಟ್ಸ್ ತಗೋಬೋದು, ಎಷ್ಟು ವಾಚ್ಗಳನ್ನ ತಗೋಬೋದು. ಸೊ ಅಂಡ್ ಮೋರ್ ಓವರ್ ನಿಮ್ ಜೊತೆಗೆ ನಿಮ್ಮ ಅಪ್ಪ ಅಮ್ಮನೆಲ್ಲಾನು ಚೆನ್ನಾಗಿ ನೋಡ್ಕೋಬೋದಾ? ಸೊ ಆ ಒಂದು ಫೋಕಸ್ ಇಟ್ಕೊಂಡು ಅಂತ ಒಂದು ಇದಕ್ಕೆ ಹೋಗ್ಬೇಡಿ.
ಕಿವಿನ ತಗೋಬೇಡಿ.
ಖಾಸಗಿ ಶಾಲೆಗಳಲ್ಲಿ ಒಳ್ಳೆಯ ಹುಮ್ಮಸ್ಸು ಕೊಡ್ತಾರೆ, ಆತ್ಮಸ್ಥೈರ್ಯವನ್ನು ತುಂಬ್ತಾರೆ ಅಂತ ಶಿಕ್ಷಕರಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಅಂತ ಆತ್ಮಸ್ಥೈರ್ಯ ತುಂಬತಕ್ಕಂತಹ ಶಿಕ್ಷಕರಿಲ್ಲ ಅಂತೇಳಿ ನೀವು ಕೀಳಿರಿಮೆಯನ್ನು ತಗೋಬೇಡಿ. ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಆತ್ಮಸ್ಥೈರ್ಯ ತುಂಬತಕ್ಕಂತಹ ಶಿಕ್ಷಕರು ಇದ್ದಾರೆ. ಆಕಾಶದಲ್ಲಿ ಹಕ್ಕಿ ಹಾರಾಡಬೇಕಾದ್ರೆ ಹಕ್ಕಿಗೆ ಆತ್ಮಸ್ಥೈರ್ಯ ಏನಪ್ಪಾ ಅಂದ್ರೆ ರೆಕ್ಕೆಗಳು. ಮುಂದಕ್ಕೆ ನೀನು ಹೋಗು, ನಾನಿದ್ದೀನಿ ಅಂತೇಳಿ ಆತ್ಮಸ್ಥೈರ್ಯ ತುಂಬುತ್ತದೆ. ಹಂಗೆ ನಿಮಗೆ ಏನು ಬೇಕೋ ಕಲಿಕೆಗೆ, ಏನು ಟೆಂತ್ ಅಲ್ಲಿ ಹೆಚ್ಚು ಅಂಕ ತರಲಿಕ್ಕೆ, ಪಡಿಲಿಕ್ಕೆ ಏನೇನು ಬೇಕೋ ಸಲಕರಣೆಗಳು, ಯಾವ ಯಾವ ಮಾರ್ಗ, ಯಾವ ಯಾವ ಟೆಕ್ನಿಕ್ಸ್ ಬೇಕೋ ಅವೆಲ್ಲ ಕೊಟ್ಟು ಧೈರ್ಯವಾಗಿ ಎಕ್ಸಾಮ್ ಬರೀಲಿಕ್ಕೆ, ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಆತ್ಮಸ್ಥೈರ್ಯ ತುಂಬತಕ್ಕಂತಹ ಉತ್ತಮ ಶಿಕ್ಷಕರು ಬಟ್ಲಹಳ್ಳಿ ಪ್ರೌಢಶಾಲೆಯಲ್ಲಿ ಇದ್ದಾರೆ ಅಂತೇಳಿ ನಾನು ಎದೆ ಎದೆ ಮುಟ್ಕೊಂಡು ಹೇಳ್ತಕ್ಕಂತಹ ಕಾರ್ಯವನ್ನ ಮಾಡ್ಲಿಕ್ಕೆ ಬಯಸ್ತೀನಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ನಾನೆಲ್ಲ ನೋಡ್ತಾ ಇರ್ತೀನಿ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕೆರೆಗಳಲ್ಲಿ ಯಾವ ರೀತಿ ನೀರು ಬತ್ತೋಗಿದೆಯೋ ಹಂಗೆ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕ್ಷೀಣಿಸ್ತಿದೆ. ಆದ್ರೆ ನಮ್ಮ ಬಟ್ಲಹಳ್ಳಿ ಶಾಲೆಯಲ್ಲಿ ಕೆರೆ ಬೇಸಿಗೆಯಲ್ಲಿ ಬರ್ತದೆ, ಆದ್ರೆ ಇಲ್ಲಿ ಬತ್ತಿಲ್ಲ. ಅಂದ್ರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಇವರ ಶ್ರಮ. ವಿದ್ಯಾರ್ಥಿಗಳು ಏನೇ ಮಾಡಿ ಐದು ಗಂಟೆ ಆದ್ರೂ ಕ್ಲಾಸ್ ಮಾಡ್ತಾ ಇರ್ತಾರೆ, ಏನೋ ಒಂದು ಟೆಕ್ನಿಕ್ಸ್ ಯೂಸ್ ಮಾಡಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಮಾಡ್ಲಿಕ್ಕೆ ಅವರು ಪ್ರೇರಣೆ ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಶಿಕ್ಷಕರ ಶ್ರಮ ಹಾಕಿದ್ರೆ ಸಾಲದು. ಒಂದ್ ಕಡೆ ಪೋಷಕರು, ಒಂದ್ ಕಡೆ ನಿಮ್ಮ ಆಸಕ್ತಿ ಬೇಕು. ನಿಮ್ಗೆ ಎಪ್ಪತ್ತೆರಡು ಸಾವಿರ ನರನಾಡಿಗಳಿರ್ತವೆ ನಿಮ್ಮ ದೇಹದಲ್ಲಿ. ಈ ಎಪ್ಪತ್ತೆರಡು ನರನಾಡಿಗಳಲ್ಲಿ ರಕ್ತ ಹರಿಯದೆ ಓದಬೇಕು, ಓದಬೇಕು, ಜ್ಞಾನ ಹರಿಸ್ಬೇಕು, ಜ್ಞಾನ ತಗೋಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಬರ್ಬೇಕು.
ನೈಂಟಿ ಟೂ ಅಮೆಂಡ್ಮೆಂಟ್ ಅಲ್ಲಿ ಇದು ಸ್ವಲ್ಪ ಹಿಸ್ಟ್ರಿನೇ ಇದೆ, ತೊಂದರೆ ಇಲ್ಲ, ನೀವು ಸ್ವಲ್ಪ ತಿಳ್ಕೊಳ್ಳಿ ಇದನ್ನ. ಮಕ್ಕಳ ಗ್ರಾಮ ಸಭೆ ಏನಕ್ಕೆ ಮಾಡ್ತಾರೆ, ಯಾವಾಗ ಆ, ಇದು ಮಾಡಿದ್ರು? ನೈ two thousand seven two thousand seven ಅಲ್ಲಿ ಒಂದು ಕಮಿಟಿ ಮಾಡ್ತಾರೆ. ಈ ಕಮಿಟಿ ಮಾಡಿಬಿಟ್ಟು ಏನಕ್ಕೆ ಈ ಮಕ್ಕಳ ಗ್ರಾಮ ಸಭೆಯನ್ನ ಮಾಡಬೇಕು ಅಂತಂದ್ರೆ ಮಕ್ಕಳ ಹಕ್ಕುಗಳಿಗೋಸ್ಕರ. ಮಕ್ಕಳ ಹಕ್ಕುಗಳು ಏನು? What are the rights of the children? Children ರೈಟ್ಗೋಸ್ಕರನೇ ಈ ಮಕ್ಕಳ ಗ್ರಾಮ ಸಭೆನ ಈ ಪಾರ್ಲಿಮೆಂಟ್ ಅಲ್ಲಿ ಅಮೆಂಡ್ಮೆಂಟ್ ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇದನ್ನ ಅಧ್ಯಯನ ಮಾಡಲಿಕ್ಕೆ ಒಂದು ಬ್ಯಾಚ್, ಒಂದು ಟೀಮನ್ನ ಒಂದು ಟೀಮನ್ನ ರೆಡಿ ಮಾಡಿಬಿಟ್ಟು ಗುಲ್ ಇದು ಶಿವಮೊಗ್ಗ, ಮಂಗಳೂರು ಇಲ್ಲೆಲ್ಲ ಒಂದು ಟೀಮ್ನ ಕಳಿಸ್ತಾರೆ. ಈ ಮಕ್ಕಳ ಗ್ರಾಮ ಸಭೆ ಹೆಂಗ್ ಮಾಡ್ತಾರೆ, ಏನ್ ಏನು ಅಂತ ಹೇಳ್ಬಿಟ್ಟು. ಅದರಲ್ಲಿ ಆ ಟೀಮ್ ಏನ್ ಮಾಡುತ್ತೆ ಅಂತಂದ್ರೆ children village committees, children village committees ಮತ್ತೆ ಮಕ್ಕಳ ಗ್ರಾಮ ಸಭೆ ಎಂ ಜಿ ಸಿ ಮತ್ತೆ ಸಿ ವಿ ಸಿ ಅಂತ ಎರಡು ಎರಡು ಗುಂಪುಗಳನ್ನ ಮಾಡುತ್ತೆ ಈ ವಿಲ್ ಈ ಟೀಮ್. ಅದ್ರ.
ಅದು ಹಲವಾರು ತಮ್ಮ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಕೆಲವಾರು ಮಕ್ಕಳು ತಮ್ಮ ಅಭಿಪ್ರಾಯಗಳನ್ನು ಸಹ ಪೋಷಕರ ಜೊತೆ, ಶಿಕ್ಷಕರ ಜೊತೆ ಹೇಳ್ಕೊಳ್ಳೋಕೆ ಕೂಡ ಹಿಂಜರಿತಾರೆ. ತಾನು ಹಲವಾರು ಮೂಲಭೂತ ಹಕ್ಕುಗಳನ್ನ ನಿಮ್ಗೆಲ್ಲ ಕೊಟ್ಟಿದೆ ಸಂವಿಧಾನ ಕೂಡ. ಅದೇ ರೀತಿ ಮಕ್ಕಳಿಗೆ ಕೆಲವು ಹಲವಾರು ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ. ನೀವು ಎಲ್ಲಾ ಒಂದು ಸವಲತ್ತುಗಳನ್ನು ಪಡಿತಕ್ಕಂಥ, ಎಲ್ಲ ರೀತಿಯ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥ, ಸಮಾಜದಲ್ಲಿ ನೀವು ಸಹ ಉತ್ತಮ ಪ್ರಜೆಯಾಗಿ ಬೆಳೀತಕ್ಕಂಥ ಹಲವಾರು ಹಕ್ಕುಗಳಿದೆ. ಅದನ್ನೆಲ್ಲ ತಿಳ್ಕೊಳ್ಳಿ ದಯವಿಟ್ಟು. ಮತ್ತು ಅದ್ರ ಜೊತೆಗೆ ನಿಮ್ಮ ಹಲವಾರು ಕರ್ತವ್ಯಗಳಿದೆ. ಆ ಎಲ್ಲ ಕರ್ತವ್ಯಗಳನ್ನು ಸಹ ನೀವು ಮತ್ತೊಮ್ಮೆ ಇನ್ನೊಂದ್ಸರಿ ತಿಳ್ಕೋಬೇಕು.
ಈಗ ಮಕ್ಕಳ ಹಕ್ಕುಗಳ ಬಗ್ಗೆ ಅಂದ್ರೆ, ಮಕ್ಕಳ ಹಕ್ಕುಗಳು ಅಂದ್ರೆ, ಈಗ ಹಕ್ಕುಗಳು ಅಂದ್ರೆ ಏನು? ಮೊದಲಿಗೆ ಹಕ್ಕುಗಳು ಅಂದ್ರೆ ನಮಗೆ ಅತಿ ಅವಶ್ಯವಿರುವುದು ಪ್ರತಿದಿನ ದೈನಂದಿನ ಬದುಕಿನಲ್ಲಿ ನಾವು ಕಾನೂನಾತ್ಮಕವಾಗಿ, ಶಾಸನಾತ್ಮಕವಾಗಿ ಬದುಕಲು ಬೇಕಾಗಿರುವಂಥ ಒಂದು ಅಂಶನ ನಾವು ಹಕ್ಕು ಅಂತೀವಿ. ಈ ಒಂದು ಹಕ್ಕುಗಳನ್ನ, ಮಕ್ಕಳ ಹಕ್ಕುಗಳು ಏನೇನಿರ್ಬೋದು? ಶಿಕ್ಷಣ ಹಕ್ಕು, ಭಾಗವಹಿಸುವ ಹಕ್ಕು, ಸಂರಕ್ಷಣೆ ಹಕ್ಕು, ಈಗ ಹಲವಾರು ವಿಧಗಳ ಹಕ್ಕಿರುತ್ತೆ. ಭಾಗವಹಿಸುವ ಹಕ್ಕು ಯಾವುದೋ ಒಂದು ಉದಾಹರಣೆ ಹೇಳ್ತೀರಾ? ಭಾಗವಹಿಸುವ ಹಕ್ಕು ಹೆಂಗೆ ಮಕ್ಕಳು ಹೆಂಗೆ ಭಾಗವಹಿಸ್ತಾರೆ ಅಂತ? ಇದು ಹದಿನೆಂಟನೇ ವರ್ಷದವರೆಗೂ ಪ್ರತಿಯೊಬ್ಬರು ಮಗು ಅಂತ ಕನ್ಸಿಡರ್ ಮಾಡ್ತೀವಲ್ಲ, ಅವ್ರಿಗೆ ಭಾಗವಹಿಸುವ ಹಕ್ಕು ಯಾವ ರೀತಿ ಅಂದ್ರೆ, ಈ ಒಂದು ಮಗುನ ನಾವು ಬಟ್ಟೆ ಅಂಗಡಿ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಮಗು ನನ್ಗಿಂಥದೇ ಬಟ್ಟೆ ಬೇಕು ಅಂತ ಡಿಮ್ಯಾಂಡ್ ಮಾಡುತ್ತೆ. ನಾವಾಗ ಅವ್ರು ಬಾಯಿ ಮುಚ್ಚಿ ನಾವು ಇದೇ ತಗೋಬೇಕು ಅನ್ನೋದು ಅದಲ್ಲ, ಅವ್ರ ಮನವೊಲಿಸಿ ಅವ್ರಿಗೆ ಅವಶ್ಯಕತೆ ಇರೋದನ್ನ ಪೂರೈಸುವಂತ ಕೆಲಸ ನಾವು ಮಾಡಬೇಕು. ಅದು ಮಕ್ಕಳ ಭಾಗವಹಿಸೋಕೆ ಒಂದು ಸುಮ್ಮನೆ ಒಂದು ಉದಾಹರಣೆ. ಆಮೇಲೆ ಸಂರಕ್ಷಣೆ ಹಕ್ಕು. ಸಂರಕ್ಷಣೆ ಹಕ್ಕು ಅಂದ್ರೆ ಈಗಾಗಲೇ ಭಿಕ್ಷಾಟನೆ ಮತ್ತು ಚಿಂದೆ ಆಗಿರೋ ಮಕ್ಳು ಇರ್ತಾರಲ್ಲ, ಇಂಥ ಮಕ್ಕಳನ್ನ ಗುರುತಿಸ್ಬಿಟ್ಟು ನಾವು ಮುಖ್ಯವಾಹಿನಿಗೆ ತರಬೇಕಂದ್ರೆ ಏನ್ ಮಾಡ್ಬೇಕು? ಅದನ್ನ ನಾವು ಒಬ್ಬ ಸಾರ್ವಜನಿಕರಾಗಿ, ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಮಾಡ್ಬೇಕು. ಒನ್ ಜೀರೋ ನೈನ್ ಏಟ್ ಇದೆಯಲ್ಲ ಮಕ್ಕಳ ಸಹಾಯವಾಣಿ, ಇದಕ್ಕೆ ಕರೆ ಮಾಡ್ಬೇಕು. ಅವ್ರಿಗೆ ಪುನರ್ವಸತಿ ಕೇಂದ್ರಗಳಿರುತ್ತೆ, ರಿಹಾಬಿಲಿಟೇಷನ್ ಸೆಂಟರ್ ಅಲ್ಲಿ ಅವ್ರಿಗೆ ಆರೈಕೆ ಮಾಡ್ತಾರೆ ಮತ್ತು ಅವ್ರನ್ನ ಉತ್ತಮ ಪ್ರಜೆಗಳನ್ನ ಗುರುತಿಸೋಕೆ ಅವಕಾಶ ಇರುತ್ತೆ. ಅದು ಬಿಟ್ಟು.